ಬಟ್ ನಾನು ಬಿಜೆಪಿ ಕಾಂಗ್ರೆಸ್ ಬಿಟ್ಟು ಹೋದ್ಮೇಲೆ ಇಲ್ಲೆಲ್ಲ ಕೇಳಿದ್ದೆಲ್ಲ ಇತ್ತಲ್ಲ, ಅಲ್ಲಿ ಹೋಗಿ ಹುಡುಕದೆ ಗರ್ಭಗುಡಿ ಎಲ್ಲಿದೆ ಇಲ್ಲಿ ಅಂತ. ಆಮೇಲೆ ಅಲ್ಲಿ ಗರ್ಭಗುಡಿ ಕಾಣ್ಲಿಲ್ಲ. ಆಮೇಲೆ ಮತ್ತೆ ಹುಡುಕದೆ ಬ್ರಾಹ್ಮಣರೇ ಇದಾರಂತಲ್ಲ ಇಲ್ಲಿ ಎಲ್ಲಿದ್ದಾರೆ ಅಂತ. ಬ್ರಾಹ್ಮಣರೂ ಕಾಣ್ಲಿಲ್ಲ. ಎಲ್ಲರೂ ಇದ್ದಾರೆ ಅಲ್ಲಿ, ಆದ್ರೆ ದಲಿತರು ಇಲ್ವಾ? ಅವರೂ ಇದ್ದಾರೆ. ಅವ್ರು ಇಲ್ದೇ ಇದ್ದಿದ್ರೆ ಉಪಮುಖ್ಯಮಂತ್ರಿ ಹೆಂಗಾಗ್ತಿದ್ರು ಕಾರಜೋಳ ಅವರು? ನಾವು ಜೀತದಾಳಗಳಂತೆ ಜೀತ ಮಾಡ್ತಿದ್ವಲ್ಲ ಕಾಂಗ್ರೆಸ್ ಪಾರ್ಟಿ, ಎಪ್ಪತ್ತೈದು ಎಪ್ಪತ್ತೇಳು ವರ್ಷಗಳಿಂದ ಜೀತ ಮಾಡ್ತಿದ್ದೀವಿ ನಾವಲ್ಲಿ. ಕಣ್ಣಲ್ಲಿ ನೀರ್ ಹಾಕೊಂಡು ಬೇಡ್ಕೊಳ್ತಾರೆ ನಮ್ಮನ್ನು ಮುಖ್ಯಮಂತ್ರಿ ಮಾಡಿ, ಉಪಮುಖ್ಯಮಂತ್ರಿ ಮಾಡಿ. ಮಾಡಿದ್ರಾ? ಮಾಡಿದ್ರ? ಯಾವುದೋ ಒಂದು ಸಂದರ್ಭ ಬಂತು, ಪಕ್ಷ ಸೋಲುಂಡಾಯ್ತು, ಕುಮಾರಸ್ವಾಮಿ ಅವರಿಗೆ ಅಧಿಕಾರ ಕೊಡಬೇಕಾಯ್ತು, ನಿಮಗೂ ಒಂದು ಅಧಿಕಾರ ಹಂಚ್ಕೊಳ್ಬೇಕಲ್ಲ. ಆ ಸಂದರ್ಭದಲ್ಲಿ ಅನಿವಾರ್ಯ ಕಾರಣದಿಂದಾಗಿ ಪರಮೇಶ್ವರನ್ನ ನೀವು ಮಾಡಿದ್ದು, ಇಲ್ಲಾಂದ್ರೆ ಮಾಡ್ತಿರ್ಲಿಲ್ಲ. ಮುಖ್ಯಮಂತ್ರಿ ಎರಡು ಸಾರಿ ಉಪಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯನವರು, ನಾನು ಬಂದು ಮುಖ್ಯಮಂತ್ರಿ ಆಗೋ ಸ್ಥಾನವನ್ನ ಕಿತ್ಕೊಂಡಿದ್ದೀನಿ ದಲಿತರಿಂದ, ಕೊನೆ ಪಕ್ಷ ಅವರು ಒಂದು ಉಪಮುಖ್ಯಮಂತ್ರಿ ಆಗ್ಲಿ ಮಾಡಬಹುದಾಗಿತ್ತಲ್ಲ, ಐದು ವರ್ಷದಲ್ಲಿ ಯಾಕೆ ಮಾಡಲಿಲ್ಲ? ದಲಿತ ಪರವ ಕಾಂಗ್ರೆಸ್ ಹಾಗಾದ್ರೆ ಹೋಗ್ಲಿ, ದಲಿತ್ ದಲಿತರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ನಮ್ಮ ಸಂಘಟನೆಗಳು ನಾವು ಸೇರಿದಂತೆ ಪ್ರಶ್ನೆ ಯಾಕೆ ಮಾಡಲ್ಲ ನಾವು? ಇದನ್ನು ಯೋಚನೆ ಮಾಡ್ಬೇಕಲ್ಲ. ಅದಾಗ್ಲಿಲ್ಲ. ಹೋರಾಟವೇ ಇಲ್ಲ ಬಿಜೆಪಿಯಲ್ಲಿ. ಮುಖ್ಯಮಂತ್ರಿ ಮಾಡಿ, ಉಪಮುಖ್ಯಮಂತ್ರಿ ಮಾಡಿ ಹೋರಾಟ ಮಾಡಿದ್ವಾ? ಬೀದಿಗಿಳಿದಿದ್ವಾ? ಏನಿಲ್ಲ. ಎರಡನೇ ಸಾರಿಗೆ ಅವಕಾಶ ಬಂತು, ಕಾರಜೋಳ ಅವರನ್ನ ಉಪಮುಖ್ಯಮಂತ್ರಿ ಮಾಡೇ ಬಿಟ್ರು ಪಕ್ಷ. ಇದು ಬದ್ಧತೆ ರೀ. ಬಟ್ ನಾನು ಬಿಜೆಪಿ ಕಾಂಗ್ರೆಸ್ ಬಿಟ್ಟು ಹೋದ್ಮೇಲೆ ಇಲ್ಲೆಲ್ಲ ಕೇಳಿದ್ದೆಲ್ಲ ಇತ್ತಲ್ಲ, ಅಲ್ಲಿ ಹೋಗಿ ಹುಡುಕದೆ ಗರ್ಭಗುಡಿ ಎಲ್ಲಿದೆ ಇಲ್ಲಿ ಅಂತ. ಆಮೇಲೆ ಅಲ್ಲಿ ಗರ್ಭಗುಡಿ ಕಾಣ್ಲಿಲ್ಲ. ಆಮೇಲೆ ಮತ್ತೆ ಹುಡುಕದೆ ಬ್ರಾಹ್ಮಣರೇ ಇದಾರಂತಲ್ಲ ಇಲ್ಲಿ ಎಲ್ಲಿದ್ದಾರೆ ಅಂತ. ಬ್ರಾಹ್ಮಣರೂ ಕಾಣ್ಲಿಲ್ಲ. ಎಲ್ಲರೂ ಇದ್ದಾರೆ ಅಲ್ಲಿ, ಆದ್ರೆ ದಲಿತರು ಇಲ್ವಾ? ಅವರೂ ಇದ್ದಾರೆ. ಅವ್ರು ಇಲ್ದೇ ಇದ್ದಿದ್ರೆ ಉಪಮುಖ್ಯಮಂತ್ರಿ ಹೆಂಗಾಗ್ತಿದ್ರು ಕಾರಜೋಳ ಅವರು? ನಾವು ಜೀತದಾಳಗಳಂತೆ ಜೀತ ಮಾಡ್ತಿದ್ವಲ್ಲ ಕಾಂಗ್ರೆಸ್ ಪಾರ್ಟಿ, ಎಪ್ಪತ್ತೈದು ಎಪ್ಪತ್ತೇಳು ವರ್ಷಗಳಿಂದ ಜೀತ ಮಾಡ್ತಿದ್ದೀವಿ ನಾವಲ್ಲಿ. ಕಣ್ಣಲ್ಲಿ ನೀರ್ ಹಾಕೊಂಡು ಬೇಡ್ಕೊಳ್ತಾರೆ ನಮ್ಮನ್ನು ಮುಖ್ಯಮಂತ್ರಿ ಮಾಡಿ, ಉಪಮುಖ್ಯಮಂತ್ರಿ ಮಾಡಿ. ಮಾಡಿದ್ರಾ? ಮಾಡಿದ್ರ? ಯಾವುದೋ ಒಂದು ಸಂದರ್ಭ ಬಂತು, ಪಕ್ಷ ಸೋಲುಂಡಾಯ್ತು, ಕುಮಾರಸ್ವಾಮಿ ಅವರಿಗೆ ಅಧಿಕಾರ ಕೊಡಬೇಕಾಯ್ತು, ನಿಮಗೂ ಒಂದು ಅಧಿಕಾರ ಹಂಚ್ಕೊಳ್ಬೇಕಲ್ಲ. ಆ ಸಂದರ್ಭದಲ್ಲಿ ಅನಿವಾರ್ಯ ಕಾರಣದಿಂದಾಗಿ ಪರಮೇಶ್ವರನ್ನ ನೀವು ಮಾಡಿದ್ದು, ಇಲ್ಲಾಂದ್ರೆ ಮಾಡ್ತಿರ್ಲಿಲ್ಲ. ಮುಖ್ಯಮಂತ್ರಿ ಎರಡು ಸಾರಿ ಉಪಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯನವರು, ನಾನು ಬಂದು ಮುಖ್ಯಮಂತ್ರಿ ಆಗೋ ಸ್ಥಾನವನ್ನ ಕಿತ್ಕೊಂಡಿದ್ದೀನಿ ದಲಿತರಿಂದ, ಕೊನೆ ಪಕ್ಷ ಅವರು ಒಂದು ಉಪಮುಖ್ಯಮಂತ್ರಿ ಆಗ್ಲಿ ಮಾಡಬಹುದಾಗಿತ್ತಲ್ಲ, ಐದು ವರ್ಷದಲ್ಲಿ ಯಾಕೆ ಮಾಡಲಿಲ್ಲ? ದಲಿತ ಪರವ ಕಾಂಗ್ರೆಸ್ ಹಾಗಾದ್ರೆ ಹೋಗ್ಲಿ, ದಲಿತ್ ದಲಿತರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ನಮ್ಮ ಸಂಘಟನೆಗಳು ನಾವು ಸೇರಿದಂತೆ ಪ್ರಶ್ನೆ ಯಾಕೆ ಮಾಡಲ್ಲ ನಾವು? ಇದನ್ನು ಯೋಚನೆ ಮಾಡ್ಬೇಕಲ್ಲ. ಅದಾಗ್ಲಿಲ್ಲ. ಹೋರಾಟವೇ ಇಲ್ಲ ಬಿಜೆಪಿಯಲ್ಲಿ. ಮುಖ್ಯಮಂತ್ರಿ ಮಾಡಿ, ಉಪಮುಖ್ಯಮಂತ್ರಿ ಮಾಡಿ ಹೋರಾಟ ಮಾಡಿದ್ವಾ? ಬೀದಿಗಿಳಿದಿದ್ವಾ? ಏನಿಲ್ಲ. ಎರಡನೇ ಸಾರಿಗೆ ಅವಕಾಶ ಬಂತು, ಕಾರಜೋಳ ಅವರನ್ನ ಉಪಮುಖ್ಯಮಂತ್ರಿ ಮಾಡೇ ಬಿಟ್ರು ಪಕ್ಷ. ಇದು ಬದ್ಧತೆ ರೀ.